ಬ್ರಾಹ್ಮಣ ಸಮುದಾಯದವ್ರಿಗೆಲ್ಲೂ ಜನಿವಾರ ತೆಗಿ ಅಂತ ನಾವು ಯಾರಿಗೂ ಹೇಳೇ ಇಲ್ಲ. ಇವತ್ತು 31 ಜಿಲ್ಲೆಗಳಲ್ಲಿ ನಾನಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೀತದೆ. ಎಲ್ಲ ಒಂದೆರಡು ಕೇಂದ್ರದಲ್ಲಿ ಯಾರೋ ಅವಿವೇಕಿಗಳು ಕೆಲವರು ಪಾಪ ಅಲ್ಲಿ ಯಾರಿಗೋ ಒಬ್ರಿಗೋ ಇಬ್ರಿಗೋ ಜನಿವಾರ ತೆಗಿಬೇಕು ಮಾಡಬೇಕು ಅಂತ ಕಿರುಕುಳ ಕೊಟ್ಟು ತೊಂದರೆ ಮಾಡಿದ್ದಾರೆ. ಇದು ಯಾವ ರೀತಿ ನನ್ನ ಜವಾಬ್ದಾರಿ ಇರ್ತದೆ, ಅಥವಾ ಸಿದ್ದರಾಮಯ್ಯನವ್ರ ಜವಾಬ್ದಾರಿ ಇರ್ತದೆ, ಅಥವಾ DK Shivakumar ಅವ್ರ ಜವಾಬ್ದಾರಿ ಇರ್ತದೆ, ಯೋಚನೆ ಮಾಡಿ. ನಾವು ತಕ್ಷಣ ಸ್ಪಂದಿಸಿ ನಾನು ಆ ಹುಡುಗನಿಗೆ ಮಾತಾಡಿ, ಇಲ್ಲಪ್ಪ ನಿನ್ಗೆ ತೊಂದರೆ ಆಗಿದೆ, ನಿನಗೆ ಅದು ಸರಿ ಮಾಡ್ತೀವಿ ಅಂತೇಳಿ ಎಲ್ಲ ಹೇಳಿ ನಾವು ಮಾತಾಡಿ ನಾವು ಅದು ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡಿದ್ವಿ. ಯಾರು ಅದನ್ನು ತಪ್ಪು ಮಾಡಿದ್ರು ಅವ್ರ ಮೇಲೆ ತಕ್ಷಣ ಮಾಡಿದ್ವಿ. ನಾವೇನು ಅದಕ್ಕೆ ಸಮಯ ಕೊಡಲಿಲ್ಲ. ಅದಕ್ಕೆ ಜಾತಿ ಲೇಪನ ಕೊಡುವಂಥದ್ದು ಮಾಡುವಂಥದ್ದು ಇವರೇ ನಡೆಸಿದ್ರು. ಮೊನ್ನೆ ಡಿಸೆಂಬರಲ್ಲಿ ರೈಲ್ವೆ ಪರೀಕ್ಷೆ, ಮಂಗಳಸೂತ್ರ ತೆಗಿಬೇಕು, ಜನಿವಾರ ತೆಗಿಬೇಕು ಅಂತೆಲ್ಲ ಅವರೇ ಹಾಕಿದ್ರು, ಕೇಂದ್ರ ಸರ್ಕಾರದ ಮುಖಾಂತರ ಮಾಡಿರ್ತಕ್ಕಂಥದ್ದು. ಮಾನ್ಯ ವಿರೋಧ ಪಕ್ಷದ ನಾಯಕರು ಬಾಯಿ ಬಂದಿದ್ದು ಮಾತಾಡ್ತಾರೆ, ಅವ್ರು ಬಳಸುವಂಥ ಪದಗಳು. ಯಾವತ್ತು ಪರೀಕ್ಷೆ ನಡೆದಿದ್ದು ಡಿಸೆಂಬರಲ್ಲಿ ಮಾಡೋದು, ಇವೆಲ್ಲ ನಡೀತಾ ಇರೋದು. ಯಾವತ್ತು ವಾಪಸ್ ತಗೊಂಡಿರೋದು ನಿನ್ನೆ ಎಲ್ಲ ಮೊನ್ನೆ ವಾಪಸ್ ತಗೊಳ್ತಾರೆ. ಇದೆಲ್ಲ ಗೊಂದಲ ಆದ್ಮೇಲೆ ನಾವೇನಾದ್ರೂ ಪ್ರಕಟಣೆ ಮಾಡಿದ್ವಾ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ? ನಾವು ಪ್ರಕಟಣೆ ಮಾಡಿಲ್ಲ, ಆ ರೀತಿ ಜನಿವಾರ ತೆಗಿಬೇಕು ಅಂತ ನಾವು ಹೇಳಿರ್ಲಿಲ್ಲ. ಆದ್ರೆ ನಿಮ್ಮ ಪ್ರಕಟಣೆಯಲ್ಲಿ ಇತ್ತು, ಮಂಗಳಸೂತ್ರ ತೆಗಿಬೇಕು ಅಂತಕ್ಕಂಥದ್ದಿತ್ತು. ಅದನ್ನ ಇವರು ಯಾವ ರೀತಿ ಮಾತಾಡ್ತಾರೆ ಅಂದ್ರೆ ಅಷ್ಟು ಕೀಳವಾಗಿ ಪ್ರತಿ ಸಂದರ್ಭದಲ್ಲೂ ಜಾತಿ, ಧರ್ಮ, ಹಿಂದೂಗಳು, ಮುಸಲ್ಮಾನರು, ಬೇರೆ ಏನೂ ಇಲ್ಲ ಅವ್ರ ಬಾಯಲ್ಲಿ, ಬೇರೆ ಇನ್ನೇನು ಮಾತಾಡೋಕೆ ಯೋಗ್ಯತೆ ಇಲ್ಲ. ನಾವು ಅರ್ಥ ಮಾಡ್ಕೋಬೇಕು ಜನಗಳು. ನಾನು ಹೇಳುವಂಥದ್ದು ಇಲ್ಲಿ ಬಹಳಷ್ಟು ಜನ ನಮ್ಮ ಮುಕ್ತರಿದ್ದಾರೆ, ಯುವಕರಿಗೆ ಏನು ಗೊತ್ತಾಗ್ತಾ ಇಲ್ಲ. ಕೇವಲ ಧರ್ಮದ ಹೆಸರು ಹೇಳ್ಬಿಟ್ರೆ ನಾವೇನೋ ಒಂದು ಯೋಚನೆ ಮಾಡ್ತಾ ಇದ್ವಿ. ಏನು ಈಗ ಧರ್ಮದ ಹೆಸರು ಹೇಳಿ ಏನ್ ಸಾಧನೆ ಮಾಡಿದ್ದಾರೆ 11 ವರ್ಷದಲ್ಲಿ? ಚುನಾವಣೆ ಬಂದಾಗೆಲ್ಲ ಈ ರೀತಿ ಜಾತಿ ಧರ್ಮಗಳನ್ನ ಹಿತ್ಕಟ್ತಕ್ಕಂಥದ್ದು, ಸಮಾಜದಲ್ಲಿ ಶಾಂತಿಯನ್ನ ಕಡಿಸ್ತಕ್ಕಂಥ ಕೆಲಸ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಾವೆಲ್ಲರೂ ಅರ್ಥ. ನಮ್ಮ ಧರ್ಮದ ಮೇಲೆ, ಈಗ ನಾವು ಹಿಂದೂ ಧರ್ಮ, ನಮ್ಮ ಧರ್ಮದ ಮೇಲೆ ನಮ್ಗೆ ಅಪಾರವಾದಂಥ ನಂಬಿಕೆ ವಿಶ್ವಾಸ ಇದೆ. ಕಾಶ್ಮೀರಲ್ಲಿ ನಡೆದಂಥ ಒಂದು ಘಟನೆ, ಯಾರು ಇವತ್ತು ಅಲ್ಲಿ ಪಾಪ ಮುಕ್ತರು ಇವತ್ತು ಪ್ರಾಣ ಕಳ್ಕೊಂಡ್ರು, ಯಾರೋ ಭಯೋತ್ಪಾದಕರು ಅವರು ಕೆಟ್ಟದಾಗಿ ನಡ್ಕೊಂಡ್ರು ಅಂತ ಮಾತ್ರಕ್ಕೆ ಅವ್ರು ಯಾರು ಒಳಗ್ ಬಿಟ್ಟವರು? ಏನ್ ಮಾಡ್ತಾ ಇದ್ರಿ ನೀವು? ನಿಮ್ಮ ಗೂಢಚಾರ್ಯ, ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿ ಫೇಲ್ಯೂರ್ ಆಯ್ತು? ಯಾಕೆ ಅಲ್ಲಿ ಸೈನ್ಯ ಇರಲಿಲ್ಲ? ಸುಮಾರು 4-5 ದಿವಸ, ಒಂದು ವಾರದಿಂದ ಅವರಲ್ಲಿ ಓಡಾಡ್ಕೊಂಡಿದ್ದಾರಂತಲ್ವಾ? ಎಲ್ಲೋಯ್ತು ನಿಮ್ಮ ಗೂಢಚಾರ್ಯ? ಇದನ್ನ ಯಾರನ್ನ ಹೇಳ್ಬೇಕು ನೀವು? ಏನು ಆ ಘಟನೆ ಆದ ತಕ್ಷಣ ಕೆಲವರು ಮಾತಾಡಿದ್ರು, ನೀವು ಹಿಂದೂ ರಕ್ಷಕರು ಹಿಂದೂ ರಕ್ಷಕರು ಅಂತ ಹೇಳ್ತೀರಲ್ಲ, ಹಂಗಾರೆ ಯಾಕೆ ನೀವು ಅವತ್ತು ಇದನ್ನ ಗಮನಿಸಲಿಲ್ಲ? ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಹೇಳಿದ್ರು, ನನಗೆ ಬಹಳ ನೋವಾಗಿದೆ, ನಾನು ರಾಜ್ಯದ ಸ್ಥಾನವನ್ನು ಕೇಳೋಕೆ ನನಗೆ ಬಾಯಿ ಬರ್ತಾ ಇಲ್ಲ, ಅಮಾಯಕರು ಪ್ರಾಣ ಕಳ್ಕೊಂಡ್ರು, ನಮ್ಮ ಅತಿಥಿಗಳಾಗಿ ಬಂದಂತವ್ರು ಪ್ರಾಣ ಕಳ್ಕೊಂಡ್ರು, ಅಲ್ಲಿದ್ದಂಥ ಮುಸಲ್ಮಾನರು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಇವತ್ತು ನಾವೆಲ್ಲ ಭಾರತೀಯರು ಅಂತೇಳಿ ಅವರ ಎಲ್ಲರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ರು. ಪಾಪ ಅಲ್ಲಿ ಒಂದಿಬ್ರು ಉದಾಹರಣೆ ಕೊಟ್ಟರು, ನೀವು ನೋಡಿದ್ದೀರಾ, ಬೆನ್ನ ಮೇಲೆ ಹುಡುಗನ್ನ ಹೊತ್ಕೊಂಡು ಬಂದಿರುವಂಥದ್ದು. ಇನ್ನೊಬ್ರು ಭಯೋತ್ಪಾದಕರ ಬಂದು ಕಿತ್ಕೊಂಡೋಗಿ ಹೋಗಿ ಅವನೊಬ್ಬರೇ ಅವ್ರ ಮನೆಯಲ್ಲಿ ಸಂಪಾದನೆ ಮಾಡುವಂಥವ್ರು, ಆದಿಲ್ ಪಾಷಾ ಅಂತ ಕಾಣುತ್ತೆ.
ಅವ್ರ ಪ್ರಾಣ ಹೋಯ್ತು. ಇದ್ರ ಬಗ್ಗೆ ಯಾರು ಮಾತಾಡೋದು ಬೇಡವಾ? ಭಯೋತ್ಪಾದನೆ ಅಂತಕ್ಕಂಥದ್ದಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ. ಅವರ ಮನಸ್ಥಿತಿನೇ ಆ ರೀತಿ ಇರ್ತದೆ. ಅದರಲ್ಲೂ ನಿಮ್ಮ ವೈಫಲ್ಯಗಳನ್ನ ಮುಚ್ಚತಕ್ಕಂಥದ್ದಕ್ಕೆ ನೀವು ಈ ರೀತಿ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಬಣ್ಣ ಬಣ್ಣವಾದಂಥ ಮಾತುಗಳು ಹೇಳ್ತಾರೆ. ನಾವು ತಕ್ಷಣ ಮನಸ್ಸು ಬದಲಾಯಿಸ್ಕೊಂಡ್ಬಿಡ್ತೀವಿ. ಇಷ್ಟೆಲ್ಲ ನಾವು ಅಭಿವೃದ್ಧಿ ಮಾಡಿದ್ವಿ, ಪಶು ಚಿಕಿತ್ಸಾಲಯ ತಂದ್ವಿ. ನೀವು ಹೋಗ್ರಿ, ಚಾಕು ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಹೋಗಿ ಕಾಶ್ಮೀರಕ್ಕೆ ಹೋಗಿ ಯುದ್ಧ ಮಾಡಿ. ಅಮಾಯಕ ಮಕ್ಕಳಿಗೆ ಇವತ್ತು ಅವ್ರಿಗೆ ಬದುಕಕ್ಕೆ ದಾರಿ ತೋರ್ಸೋದು ಬಿಡಿ, ತಪ್ಪು ದಾರಿಗೆ ಯಾಕೆ ಎಳಿತೀರಾ? ಇವೆಲ್ಲ ಈ ರೀತಿ ಸಮಾಜದಲ್ಲಿ ಇವತ್ತು ಈ ರೀತಿ ಒಂದು ತಪ್ಪು ಗ್ರಹಿಕೆಯನ್ನ ಮಾಡ್ತಕ್ಕಂಥದ್ದು ಕೇವಲ ರಾಜಕೀಯ ಅಧಿಕಾರಕ್ಕೆ ಮಾತ್ರ. ಸಮಾಜದಲ್ಲಿ ಬದಲಾವಣೆ ತರಬೇಕು ಅಥವಾ ನಾವು ಇನ್ನೊಂದು ಮತ್ತೊಂದು ಮಾಡ್ತೀವಿ ಅಂತಕ್ಕಂಥದ್ದಲ್ಲ. ಅದರಿಂದ ಇವತ್ತು ನಾನು ಇವೆಲ್ಲ ವಿಚಾರ.